Welcome to G seven friend. ನನಗೆ ಇವತ್ತು ಒಂದು ಜೋಮಾಲ ಗುಂಡಿನ ಸರ್ ಆರ್ಡರ್ ಬಂದಿದೆ. ಕಸ್ಟಮರ್ ಬಂದು ನಮ್ಮೂರವರೇ, ಇವರು ಚಿಂತಾಮಣಿ ಅವರು. ಕಸ್ಟಮರ್ ಬಂದು ಹ್ಮ್, ಹಳೆ ಕಸ್ಟಮರ್, ಇವರು ಹೊಸ ಕಸ್ಟಮರ್ ಏನೋ. ಇದಕ್ಕೆ ಮೊದಲು ಕೂಡ ಜ್ಯುವೆಲ್ರಿ ಮಾಡಿಸಿದ್ದಾರೆ ಇವರು. ಇದು ಇದಕ್ಕೆ ಮೊದಲು ಸರ್ ಮುತ್ತಿಂದು ಸರ ಒಂದು ನನಗೆ ರಿಪೇರಿ ಮಾಡ್ಲಿಕ್ಕೆ ಕೊಟ್ಟಿದ್ರು. ಅದು ಬಂದು ಮೂವತ್ತು ಇಂಚು ಉದ್ದ ಇತ್ತು sir. Last sorry last time ಅದು ನಾನು ಇಪ್ಪತ್ತ ನಾಲ್ಕು ಇಂಚು ಅಷ್ಟು ಮಾಡಿದ್ದೆ. ಅವರು ಉದ್ದ ಬೇಕು ಅಂತ ಹೇಳಿದ್ರು, ಇಪ್ಪತ್ನಾಲ್ಕು ಇಂಚು ಮಾಡಿದ್ದೆ. ಅವ್ರು ಇಲ್ಲ, ನನಗೂ ಉದ್ದ ಬೇಕಾಗುತ್ತೆ ಅಂತೇಳಿ ಹೇಳಿದರು. ಹಾಗಾಗಿ ಮತ್ತೆ ಅದನ್ನು ಆರ್ಡ್ರ್ ಮಾಡಿ ಮತ್ತೆ ಅದನ್ನು ಮೂವತ್ತು ಇಂಚಿಗೆ ಮಾಡಿಕೊಟ್ಟಾಯಿತು. ಮತ್ತು ಈಗ ಜೋಮಾಲ ಗುಂಡಿನ ಸರ್ ಆರ್ಡ್ರ್ ಕೊಟ್ಟಾಗ ಅವರು ಇದು ಮೂವತ್ತು ಇಂಚು ಮಾಡ್ಲಿಕ್ಕೆ ಆಗುತ್ತಾ ಅಂತ ಕೇಳಿದ್ರು. ಇದು ಮೂವತ್ತು ಇಂಚು ಮಾಡಿದ್ರೆ ನಿಜವಾಗ್ಲೂ ಚೆನ್ನಾಗಿರಲ್ಲ. ಯಾಕಂದರೆ ಇದು ಜೋಮಾಲ ಗುಂಡಿನ ಸರ, ಇದು ಆ, ಹಾರದ ಥರ ಹಾಕೊಂಡ್ರೆ ಚೆನ್ನಾಗಿರಲ್ಲ. ಜೋಮಾಲ ಗುಂಡಿನ ಸರ ಜೋಮಾಲ ಗುಂಡಿನ ಸರ ಹಾಕೋ ಆ ಥರ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಅಲ್ಲಿಗೂ ಕೂಡ ಇದು ಇಪ್ಪತ್ತ ಇಪ್ಪತ್ತು ಇಂಚು ಉದ್ದ ಇದೆ. ಇದು ಜೋಮಾಲ ಗುಂಡುಗಳು ಬಂದು ಹದಿನೆಂಟು ಇಂಚು ಉದ್ದ ಇದೆ. ಇದು ಇದು ಎಲ್ಲ ಸೇರಿ ಇದೆ, ದಾರ ಸಮೇತ ಇಲ್ಲಿ ಇಲ್ಲಿವರೆಗೂ ಲೆಕ್ಕ ಹಾಕಿದ್ರೆ ಇದು ಇಪ್ಪತ್ತು ಇಂಚು ಉದ್ದ ಇದೆ, ಸಾಕಿದು. ಇಪ್ಪತ್ತು ಇಂಚು ಉದ್ದ ಇದ್ರೆ ಸಾಕಿದು. ಮತ್ತು ಇದು ತೂಕ ಬಂದ್ಬಿಟ್ಟು ಇದು ಬಂದು ಹದಿನೈದು ಗ್ರಾಮ್ ತೂಕ ಇದೆ. ಹದಿನೈದು ಗ್ರಾಮ್ ಅಂದರೆ ಹದಿನಾಲ್ಕು ಗ್ರಾಮ್ ಸಮಥಿಂಗ್ ಇದೆ. ಹದಿನಾಲ್ಕು ಗ್ರಾಮ್ ಏಳ್ನೂರು ಮಿಲಿ ಅಷ್ಟಿದೆ, ಹದಿನೈದು ಗ್ರಾಮ್ ಅಂದ್ಕೊಳ್ಳಿ. ಇದು ಕೂಡ ನೈನ್ ಒನ್ ಸಿಕ್ಸ್ ಎಲ್ಲ ಮಾಡಿಕೊಟ್ಟಿರೋದು. ಇದಕ್ಕೆ ಕಾರ್ಡ್ ಹಾಕ್ಕೊಡ್ತೀನಿ, ಯಾಕಂದರೆ ಇದಕ್ಕೆ ಹಾಲ್ಮಾರ್ಕ್ ಹಾಕ್ಲಿಕ್ಕೆ ಆ, ಎಲ್ಲೂ ಕೂಡ ಪ್ಲೇಸ್ ಇಲ್ಲ ಇದಕ್ಕೆ ಹಾಲ್ಮಾರ್ಕ್ ಹಾಕ್ಲಿಕ್ಕೆ. ಅದಕ್ಕೋಸ್ಕರ ಇದಕ್ಕೆ ಕಾರ್ಡ್ ಹಾಕ್ಕೊಡ್ತೀನಿ. ಕಾರ್ಡ್ ಇಲ್ಲ ಅಂದರೆ ಅದು ಒಂದು ಸ್ಲಿಪ್ ಇದು ಬರುತ್ತಲ್ಲ, ಫೋಟೋ ಫಾರ್ಮ್ ಬರುತ್ತಲ್ಲ, ಅದರಲ್ಲಿ ಹಾಕ್ಕೊಡ್ತೀನಿ. ಆ, ಮತ್ತೆ ಇದು ಇದರಲ್ಲಿ ಯಾವುದೇ ಥರ ವ್ಯಾಕ್ಸ್ ಅಂದರೆ ಅಂದರೆ ಲಕ್ ಅಂತಾರೆ, ಆ ಥರ ಏನಿಲ್ಲ. ಜೋಮಾಲಿ ಗುಂಡು ತೂಕ ಏನಿದೆ ಅದಕ್ಕೆ ಪರ್ಫೆಕ್ಟಾಗಿ ನಿಮ್ಗೆ ಗೊತ್ತಾಗುತ್ತೆ. ನಾನು ದ- ದಾರದಲ್ಲಿ ನಿಮಗೆ ಪೌಂಡ್ಸ್ ಮೊದಲೇ ನಾನು ತೂಕ ಹಾಕಿ ನಾನು ತೋರಿಸ್ತೀನಿ. ಒಂದು ವೇಳೆ ವೀಡಿಯೋ ಇನ್ನೂ ದೂರ ಇದ್ದರೆ ವೀಡಿಯೋ ಕಾಲ್ ಮಾಡಿ ತೋರಿಸ್ಬೋದು. ಮತ್ತು ಇದನ್ನು ನಾನು ವೀಡಿಯೋ ತೆಗೆದು ಇಟ್ಟಿ- ಇಟ್ಟಿದ್ದೀನಿ ತೂಕ ಎಷ್ಟಿದೆ ಅಂತೇಳಿ. ಅದು ಹದಿನೇಳು ಗ್ರಾಮ್ ಏಳ್ನೂರ ಮೂವತ್ತು ಮಿಲಿ ಎಷ್ಟಿದೆ ಆ ತೂಕ ಇದನ್ನು ವೀಡಿಯೋ ಮಾಡಿ ತೆಗೆದಿದ್ದೀನಿ. ಇದು ಕಸ್ಟಮರ್ ಬಂದ ಮೇಲೆ ತೋರಿಸ್ತೀನಿ. ಹ್ಮ್, ಮತ್ತು ಮತ್ತು ಇನ್ನೇನು ಹೇಳಿ, ಇದನ್ನು ಪೌಣ್ಸೋಕ್ಕೆ ಮತ್ತೆ ದಾರದಲ್ಲಿ ಪೌಣಿಸ್ಲಿಕ್ಕೆ ಇದಕ್ಕೆ ಬಂದು ಒಂದು ಏಳ್ನೂರು ರೂಪಾಯಿ ಅಷ್ಟು ಚಾರ್ಜ್ ಮಾಡ್ತಾರೆ. ಅಂದರೆ ಆರುನೂರೈವತ್ತು ಮಾಡಿದ್ದಾರೆ, ನಾನು ಏಳ್ನೂರು ಅಂತ ಹೇಳ್ತಿದ್ದೀನಿ ಅಷ್ಟು, ಇನ್ನೇನಿಲ್ಲ. ಆರುನೂರೈವತ್ತು ರೂಪಾಯಿ ಇದಕ್ಕೆ ಚಾರ್ಜ್ ಮಾಡಿರ್ತಾರೆ. ಯಾಕಂದರೆ ಇದು ಸಪ್ರೇಟ್ ವರ್ಕ್ ಇದು. ಆ, ಯಾಕಂದರೆ ಜೋಮಾಲೆ ಗುಂಡಿಗೆ ಮೇಕಿಂಗ್ ಚಾರ್ಜ್ ಜಾಸ್ತಿ ಬೀಳುತ್ತೆ. ಇದಕ್ಕೋಸ್ಕರ ನಾನು ಟೆನ್ ಪರ್ಸೆಂಟ್ ಮಾಡಬೇಕಾಗುತ್ತೆ ಜೋಮಾಲೆ ಗುಂಡಿಗೆ ಮಾತ್ರ. ಯಾಕಂದರೆ ಇದೆಲ್ಲ ರೆಡಿ ಬರೋದು, ಗುಂಡುಗಳು ಇದೆಲ್ಲ ರೆಡಿ ಬರುತ್ತೆ. ಮತ್ತು ಇದನ್ನು ತಗೊಳ್ಳೋಕ್ಕೆ ನಮಗೆ ನೈಂಟಿ ನೈನ್ ಪರ್ಸೆಂಟ್ ಅಷ್ಟು ನಮಗೆ ಬೀಳುತ್ತೆ. ಅಂದರೆ ನಮಗೆ ಬೀಳುತ್ತೆ ಒಂದು ಏಳು ಎಂಟು ಪರ್ಸೆಂಟ್ ನಮಗೆ ಬೀಳುತ್ತೆ. ಹಂಗಾಗಿ ನಾನು ಇನ್ನು ಎರಡು ಪರ್ಸೆಂಟ್ ಮಾಡಲೇಬೇಕಲ್ಲ ಲಾಭ ಅಂತೇಳಿ ಇದು ಹಂಡ್ರೆಡ್ ಪರ್ಸೆಂಟ್ಗೆ ನಾನು ಮಾಡಿಕೊಡ್ತೀನಿ. ಅಂದರೆ ಟೆನ್ ಪರ್ಸೆಂಟ್ ಮಾಡಲೇಬೇಕು, ಇದಕ್ಕೆ ಏನು ಮಾಡೋಕ್ಕಾಗಲ್ಲ. ಟೆನ್ ಪರ್ಸೆಂಟ್ ಮಾಡಿದ್ರು ಕೂಡ ಇದಕ್ಕೆ ಏನೂ ಬರೋಲ್ಲ. ಹದಿನೈದು ಗ್ರಾಮ್ ಎರಡು ಎರಡು ಪರ್ಸೆಂಟ್ ನೀವು ಲೆಕ್ಕ ಹಾಕಿ, ಏನೂ ಬರೋಲ್ಲ, ದೊಡ್ಡದಾಗಿ ಲಾಭ ಏನಿಲ್ಲ. ಆದರೂ ಕೂಡ ಕಸ್ಟಮರ್ ಕೇಳಿದಾರಲ್ಲ, ನಾವು ಮಾಡ್ಕೊಳ್ಳೇಬೇಕಾದ. ಹತ್ತು ರೂಪಾಯಿ ಬಂದ್ರೂ ಲಾಭ ಮಾಡಬೇಕು, ಹಾಂ ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಎಷ್ಟು ಬಂದರೂ ಕೂಡ ನಾವು ಬಿಸ್ನೆಸ್ ಮಾಡಲೇಬೇಕು. ಅದು ನಮ್ಮ ಕೈಲಾಗಿರೋ ಕೆಲಸ ನಾನು ಮಾಡಲೇಬೇಕು, ಅದು ವಿಷಯ. ಹ್ಞೂ ಇದು ಕೂಡ ನೈನ್ ಸಿಕ್ಸ್ ಎಲ್ಲ ಹೇಳಿದ್ನಲ್ಲ ನಿಮ್ಗೆ. ಏನಾದರೂ ಈ ಥರ ಬೇಕಿದ್ರೆ ಬಂದು ಜಿ ಸೆವೆನಲ್ಲಿ ಆರ್ಡ್ರ್ ಮಾಡಿ. ಮೊದಲೇ ಫುಲ್ ಅಮೌಂಟ್ ಕೊಡಬೇಕು, ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ. ಮತ್ತು ಮತ್ತು ಇನ್ನೇನಲ್ಲಿ ಏನಿಲ್ಲ ಅಷ್ಟೇ. ಇನ್ನು ನಿಮಗೆ ವೀಡಿಯೋದಲ್ಲಿ ತೋರಿಸ್ತೀನಿ. ನಿಮಗೆ ಏನಾದರೂ ಈ ಥರ ಬೇಕಿದ್ರೆ ಬಂದು ಜಿ ಸೆವೆನಲ್ಲಿ ಆರ್ಡರ್ ಮಾಡಿ. Thank you. ಅಷ್ಟೇ, ಡಮಾರ್ ಮುಗಿಯಿತು. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನಾದ್ರು ಅನಿಸಿದರೆ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನಾನು ಫಸ್ಟಲ್ಲೇ ಹೇಳ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ ಯಾರೂ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಚೆನ್ನಾಗಿರುತ್ತೆ. ಯಾಕಂದರೆ ನೀವು ನಮಗೆ ನಿಮಗೆ ನೋಟಿಸ್ ಬರುತ್ತೆ ನಾನು ಮತ್ತೆ ವೀಡಿಯೋ ಮಾಡುವಾಗ. ನಿಮ್ಗೆ ಇಷ್ಟ ಆದರೆ ನೋಡ್ಬೋದು, ಇಷ್ಟ ಆದರೆ ಸ್ಕಿಪ್ ಮಾಡ್ಬೋದು. ಅದರಲ್ಲಿ ಏನಿದೆ, ಸುಮ್ಮನೆ ಜಸ್ಟ್ ಒಂದು ಲೈಕ್ ಮಾಡಿದ್ರೆ, ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ಸಂತೋಷ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ, ಮುಗೀತು. ನೋಡ್ಬೋದು, ಪೋಣಿಸಿರೋ ಮಾತ್ರ ತುಂಬ ಚೆನ್ನಾಗಿ ಪೋಣಿಸಿದ್ದಾರೆ, ತುಂಬ ನೀಟಾಗಿ ಬಂದಿದೆ. ಯಾಕಂದರೆ ಇದು ಕೆಲಸಗಾರರು, ಇದು ಇದು ಒಂದು ವಿದ್ಯೆ, ಇದು ದಾರದಲ್ಲಿ ಪೋಣಿಸೋದೆಲ್ಲ ಇದು ತುಂಬ ಒಳ್ಳೆ ಗ್ರೇಟ್ ವಿದ್ಯೆ ಅಂತ ಹೇಳ್ಬೇಕು ಇದಕ್ಕೆ. ಯಾಕಂದರೆ ಯಾಕಂದರೆ ಏನು ಹೇಳಿ, ಮತ್ತು ನೀವು ಜೋಮಾಲ ಸರ ನೋಡ್ಬೋದು, ತುಂಬ ಉದ್ದ ಇದೆ, ಚೆನ್ನಾಗಿ ಬಂದಿದೆ. ಏನು ಹೇಳಿ ನೋಡಿ, ಹತ್ರದಿಂದ ನೋಡಿ ಅಷ್ಟೇ, ಏನಿಲ್ಲ ಹೇಳೋದು ಏನಿದೆ ಏನಿದೆ ಅಷ್ಟೇ, ಹೇಳೋದೇನಿಲ್ಲ. ಏನಾದರೂ ಈ ಥರ ಇದ್ದರೆ ನಿಮಗೆ ಇಷ್ಟ ಆದರೆ, ಈ ಥರ ಬೇಕು ಅಂದರೆ ಜಿ ಸೆವೆನಲ್ಲಿ ಬಂದು ಆರ್ಡ್ರ್ ಮಾಡಿ. ಮತ್ತು ನಮ್ಮ ಅಂಗಡಿ ಬಂದು ಕೆ ಆರ್ ಪುರದಲ್ಲಿ ಒಂದಿದೆ, ಚಿಂತಾಮಣಿಯಲ್ಲಿ ಒಂದಿದೆ. ಹೇಳಿದ್ನಲ್ಲ, ಇದು ಗ್ರಾಮ್ಗೆ ಆರು ಗುಂಡು ಬರುತ್ತೆ ಅಂತ. ಇದು ಟೋಟಲ್ ಸೇರಿ ಹದಿನೈದು ಗ್ರಾಮ್ ತೂಕ ಆಗಿದೆ ಈಗ. ಹದಿನೈದು ಗ್ರಾಮ್ ನೈನ್ ಒನ್ ಸಿಕ್ಸ್ ಗೋಲ್ಡಲ್ಲಿ ಮಾಡಿರೋದು. ಅಮೌಂಟ್ ಎಷ್ಟಾಗುತ್ತೆ ಅಂತ ಪದೇ ಪದೇ ಕೇಳ್ತಾರೆ. ನಾನು ಹೇಳೋದೇನೆಂದರೆ, ಅಮೌಂಟು ನೀವು ಚಿನ್ನದ ಬಗ್ಗೆ ತಿಳ್ಕೊಂಡಿಲ್ಲ ಅಂದರೆ ನೀವು ಅಮೌಂಟ್ ಕೇಳಲ್ಲ. ಚಿನ್ನದ ಬಗ್ಗೆ ರೇಟ್ ಬಗ್ಗೆ ನೀವು ತಿಳ್ಕೊಳ್ತಾ ಇರಬೇಕು ಪ್ರತಿದಿನ. ಜ್ಯುವೆಲ್ರಿ ಮಾಡಿಸೋರು, ನಾನು ಹೇಳೋದಂದ್ರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಜ್ಯುವೆಲ್ರಿ ತಗೊಳ್ಳುವಾಗ ಒಂದು ಜ್ಯುವೆಲ್ರಿ ತೊಗೊಂಡ್ಬಿಟ್ಟಿದ್ದಾರೆ ಅಂದರೆ ಮತ್ತೆ ಒಂದು ಐದಾರು ವರ್ಷ ಆದರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಹೇಳೋದಂದರೆ ನೀವು ಪ್ರತಿದಿನಾನೂ ಚಿನ್ನದ ಬಗ್ಗೆ ಯೋಚನೆ ಮಾಡಬೇಕು, ಚಿನ್ನನ ಸೇವ್ ಮಾಡೋದ್ರ ಬಗ್ಗೆ ಗಮನ ಇರಬೇಕು. ಹಾಗಂತ ಜ್ಯುವೆಲ್ರಿ ಮಾಡಿಸೋದಲ್ಲ, ಚಿನ್ನ ತೆಗೆದು ಇಡೋದ್ರ ಬಗ್ಗೆ ನಿಮ್ಗೆ ಗಮನ ಇರಬೇಕು. ಜ್ಯುವೆಲ್ರಿ ಮಾಡಿಸ್ಬೇಕಂದ್ರೆ ನಿಮಗೆ ನಿಮಗೆ ಅಂತ ಒಂದು ಆಸೆ ಇರುತ್ತಲ್ಲ, ಇಂಥದ್ದೇ ಬೇಕು ಅಂತ. ಆವಾಗ ಮಾತ್ರ ನೀವು ಇಂಥ ಜ್ಯುವೆಲ್ರಿ ಬೇಕು ಅಂತ ನೀವು ಡಿಸೈಡ್ ಆಗಬೇಕಷ್ಟೆ. ಸಬ್ಸ್ಕ್ರೈಬ್ ಮಾಡಿದ್ರಾ? ಲೈಕ್ ಮಾಡಿ ಹಾಗೆ. ಹ್ಞೂ, thank you.